ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ರಾಶಿಯವರು ತಮ್ಮ ಸಂಗಾತಿ ಜೊತೆಗೆ ಖುಷಿ ಖುಷಿಯಾಗಿ ಜೀವನ ನಡೆಸಲಿಕ್ಕೆ ಇಷ್ಟಪಡುವಂಥವರು. ಯಾವ ರಾಶಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆಯೇ ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ವಿಧವಾದಂಥ ಮಹತ್ವಪೂರ್ಣವಾದಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ, ಪ್ರೆಸೆಂಟ್ ಏನು ಸಮಸ್ಯೆ ಎದುರಿಸ್ತಾ ಇದ್ದರೆ ಆ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ಅದನ್ನು ಡೀಟೇಲಾಗಿ ಬರೆದು ಕಳುಹಿಸಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ, ಖಂಡಿತವಾಗ್ಲೂ ರಾಶಿ ನಕ್ಷತ್ರ ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರ ನಾನು ಸೂಚಿಸ್ತೇನೆ. ಹಾಗೆ ಕೆಲವರು ಡೇಟ್ ಆಫ್ ಬರ್ತ್ ಅಥವಾ ರಾಶಿ ನಕ್ಷತ್ರ ಮಾತ್ರ ಹೇಳ್ತಾರೆ, ಅಂಥವರಿಗೆ ಉತ್ತರ ಕೊಡೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಅಟ್ಲೀಸ್ಟ್ ಎರಡು ಲೈನಲ್ಲಾದರೂ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಆಗ ಪಟ್ ಅಂತ ಸಿಗುತ್ತೆ. ಹಾಗೆಯೇ ಇನ್ನೊಂದು ಅಂದರೆ ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತಾ ಅಂತ ಹೇಳ್ತಾ, ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ರಾಶಿಯವರು ರಿಲೇಷನ್ಶಿಪ್ ಅಂದರೆ ತಮ್ಮ ಸಂಗಾತಿ ಜೊತೆಗೆ ಒಳ್ಳೆಯ ಒಂದು ಬಾಂಧವ್ಯದಲ್ಲಿ ಇರುವಂಥದ್ದು, ಹಾಗೆಯೇ ಪಾಸಿಟಿವ್ ಮನೋಭಾವ ಹೊಂದಿರುವಂಥದ್ದು. ಹಾಗೆಯೇ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿಯೊಬ್ಬರ ಗ್ರಹಗತಿ ಕೂಡ ಅವರ ಸ್ವಭಾವ ತಿಳಿಸುವಂಥ ಕೆಲಸವನ್ನು ಮಾಡುತ್ತೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕೂಡ ಆತನ ರಾಶಿ ಆಧಾರದ ಮೇಲೆ ಕೂಡ ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕಂಡುಹಿಡಿಯಲಾಗುತ್ತೆ. ಇನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೊರಟು ಏನು ಹೇಳಲಿಕ್ಕೆ ಹೋಗ್ತಾ ಇದ್ದೇನೆ ಅಂದರೆ, ಪ್ರೀತಿ ಬಗ್ಗೆ, ಅಂದರೆ ರಿಲೇಷನ್ಶಿಪ್ ವಿಚಾರದ ಬಗ್ಗೆ. ಒಂದು ಪ್ರೀತಿಯಲ್ಲಿ ನಿಮ್ಮ ಪ್ರೀತಿಸುವ ವ್ಯಕ್ತಿ ನಿಮ್ಮ ಜೊತೆಗೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇದ್ದರೆ ಮಾತ್ರ ಅವರ ಮೇಲೆ ನಿಮಗೆ ಇಟ್ಟಿರುವಂಥ ಪ್ರೀತಿಗೆ ಒಂದು ಬೆಲೆ ಅಂತ ಇರುವಂಥದ್ದು. ಹಾಗೆಯೇ ಇಂತಹ ಗುಣಗಳನ್ನು ಹೊಂದಿರುವಂಥ ಜೀವನ ಸಂಗಾತಿಯನ್ನು ಅಥವಾ ಸಂಗಾತಿಯನ್ನು ಗ್ರೀನ್ ಫ್ಲಾಗ್ ಎಂಬುದಾಗಿ ಕೂಡ ಕರೆಯಲಾಗುತ್ತೆ. ಹಾಗೆಯೇ ಇಂಥ ಗುಣಾಂಶಗಳನ್ನು ಹೊಂದಿರುವಂಥ ಈ ರಾಶಿಯವರು ಯಾರು ಅನ್ನೋದನ್ನು ನೋಡೋಣ. 12 ರಾಶಿಯವರಿಗೂ ಕೂಡ ವಿಶಿಷ್ಟವಾದಂಥ ವ್ಯಕ್ತಿತ್ವ ಗುಣವಿಶೇಷಗಳು ಇರುವಂಥದ್ದು, ಎಲ್ಲರೂ ಪ್ರೀತಿಸುವಂಥದ್ದೇ. ಆದರೆ ಈ ರಾಶಿಯವರು ಒಂದು ತುಂಬಾ ಒಳ್ಳೆಯ ರೀತಿಯಲ್ಲಿ ತಮ್ಮ ಸಂಗಾತಿಯನ್ನು ಅರ್ಥ ಮಾಡಿಕೊಂಡು ಪ್ರೀತಿಸುವಂಥವರು ಅಂತಲೇ ಹೇಳಬಹುದು. ಹಾಗೆಯೇ ಮೊದಲನೇದಾಗಿ ವೃಷಭ ರಾಶಿಯವರು. ವೃಷಭ ರಾಶಿಯವರು ನೋಡೋದಾದರೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸ್ಥಿರತೆ, ವಿಶ್ವಾಸ ಅರ್ಹ ಗುಣಗಳಿಗೆ ಪ್ರತೀಕ ಅನ್ನುವ ರೀತಿಯಲ್ಲಿ ಕಾಣಿಸಿಕೊಳ್ಳುವಂಥವರು. ಈ ರಾಶಿಯಲ್ಲಿ ಜನಿಸಿರುವಂಥ ವ್ಯಕ್ತಿಗಳು ಸಾಮಾನ್ಯವಾಗಿ ಅತ್ಯಂತ ನಂಬಿಕೆಗೆ ಅರ್ಹರು ಹಾಗೂ ಸರಳ ಜೀವನ, ವಿನಮ್ರ ಮನೋಭಾವನೆ ಮೂಲಕ ಇವರು ಎಲ್ಲರ ಮನಸ್ಸನ್ನು ಗೆದ್ದಿರುವಂಥವರು. ರಿಲೇಷನ್ಶಿಪ್ ವಿಚಾರಕ್ಕೆ ಬಂದರೆ ಆ ಒಂದು ಸಂಬಂಧ ನಿಂತುಕೊಳ್ಳುವುದಕ್ಕೆ ಭದ್ರ ಬುನಾದಿಯನ್ನು ಹಾಕುವುದೇ ಇವರ ಭರವಸೆ ಅಂತ ಹೇಳಬಹುದು. ವೃಷಭ ರಾಶಿಯವರು ತಮ್ಮ ಸಂಗಾತಿಯ ಜೀವನದ ಪ್ರತಿಯೊಂದು ನಿರ್ಧಾರ ಹಾಗೂ ಸನ್ನಿವೇಶಗಳಲ್ಲಿ ಕೂಡ ಬೆಂಬಲವನ್ನು ನೀಡುವಂಥದ್ದು. ಸಂಗಾತಿಯ ಸುರಕ್ಷತೆಗಾಗಿ ಏನು ಬೇಕಾದರೂ ಕೂಡ ಮಾಡುವುದಕ್ಕೆ ಸಿದ್ಧರಾಗಿರ್ತಾರೆ. ಜೀವನದ ಕುರಿತಂತೆ ಸಂಪೂರ್ಣವಾಗಿ ಪ್ರಾಕ್ಟಿಕಲ್ ಆಗಿ ಏನು ಯೋಚನೆ ಮಾಡ್ತಾರೆ ಮತ್ತು ಯೋಚನೆ ಮಾಡುವಂಥ ಇವರನ್ನು ಯಾವುದೇ ಸಮಯ ಬೇಕಾದರೂ ಕೂಡ ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ನಂಬಬಹುದು. ಇದೇ ಕಾರಣಕ್ಕಾಗಿ ರಾಶಿಚಕ್ರಗಳಲ್ಲಿ ವೃಷಭ ರಾಶಿಯನ್ನು ಗ್ರೀನ್ ಫ್ಲಾಗ್ ಎಂಬುದಾಗಿ ಕರೆಯುವಂಥದ್ದು ಅಂತಲೇ ಹೇಳಬಹುದು. ಅಂದರೆ ವೃಷಭ ರಾಶಿಯವರು ತಮ್ಮ ಸಂಗಾತಿಗೋಸ್ಕರ ಏನು ಬೇಕಾದರೂ ಮಾಡುವಂಥವರು ಮತ್ತು ತುಂಬಾ ಸರಳ ಜೀವಿಗಳು ಅಂತಲೇ ಹೇಳ್ಬೋದು. ಈಗಾಗಲೇ ನಾನು ವೃಷಭ ರಾಶಿಯವರ ಬಗ್ಗೆ, ಗುಣವಿಶೇಷತೆ ಬಗ್ಗೆ, ಗುಣಲಕ್ಷಣಗಳ ಬಗ್ಗೆ ಈಗಾಗಲೇ ವಿಡಿಯೋ ಹಾಕಿದ್ದೇನೆ, ನೋಡ್ಬೋದು ನೀವು. ತುಂಬಾ ಸರಳ ವ್ಯಕ್ತಿತ್ವವನ್ನು ಹೊಂದಿರುವಂಥವರು. ಹಾಗೆಯೇ ಕರ್ಕಾಟಕ ರಾಶಿಯವರು ಹೇಗೆ ಅಂದರೆ, ಕರ್ಕಾಟಕ ರಾಶಿಯವರ ಮನೋಭಾವನೆ ವಿಚಾರಕ್ಕೆ ಬಂದರೆ ಕೆಲಸ ಮಾಡುವಂಥ ಹಸಿವು, ಬೇರೆಯವರ ಕಷ್ಟಕ್ಕೆ ಕನಿಕರ ತೋರಿಸುವಂಥ ಅಥವಾ ಸಿಂಪತಿ ನೀಡುವಂಥ ಮನೋಭಾವನೆ ಕರ್ಕಾಟಕ ರಾಶಿಯಲ್ಲಿ ಇರುತ್ತೆ. ಆದಷ್ಟು ಇವರು ತಮ್ಮ ಪ್ರೀತಿ ಪಾತ್ರರನ್ನು ಪೋಷಿಸುವಂಥ ಕೆಲಸವನ್ನು ಮಾಡುವಂಥದ್ದು. ಅದಕ್ಕಾಗಿ ಇವರನ್ನು ಅತ್ಯಂತ ಪವಿತ್ರವಾದ ವ್ಯಕ್ತಿತ್ವವನ್ನು ಹೊಂದಿರುವಂಥ ಮನುಷ್ಯರು ಅಂತ ಕರೆಯಲಾಗುತ್ತೆ. ತಮ್ಮ ಸಂಗಾತಿಯ ಜೊತೆಗೆ ಕರ್ಕಾಟಕ ರಾಶಿಯವರು ಅತ್ಯಂತ ಅರ್ಥಗರ್ಭಿತರಾಗಿರುವಂಥ ಸಂಬಂಧವನ್ನು ಹೊಂದಿರ್ತಾರೆ ಹಾಗೂ ಅದನ್ನು ಕೇವಲ ಭಾವನಾತ್ಮಕವಾಗಿ ಮಾತ್ರ ಅರಿತುಕೊಳ್ಳಲು ಸಾಧ್ಯ ಅಂತ ಹೇಳಬಹುದು. ಆ ಕೆಲಸವನ್ನು ಕೇವಲ ಕರ್ಕಾಟಕ ರಾಶಿಯವರು ಮಾತ್ರ ಮಾಡಲು ಸಾಧ್ಯ. ಇದೇ ಕಾರಣಕ್ಕಾಗಿ ತಮ್ಮ ಸಂಗಾತಿಯ ಜೊತೆಗೆ ಇವರು ಏನು ಮಾಡಿರ್ತಾರೆ, ತುಂಬಾ ಒಂದು ಆಳವಾದ ಪ್ರೀತಿಯ ಮನೋಭಾವನೆ ಸಂಬಂಧವನ್ನು ಹೊಂದಿರ್ತಾರೆ. ಹಾಗೆಯೇ ಇನ್ನು ತಮ್ಮ ಸಂಗಾತಿಯನ್ನು ಸದಾಕಾಲ ಗೌರವಪೂರ್ವಕವಾಗಿ ನೋಡಿಕೊಳ್ಳುವಂಥದ್ದು. ಹಾಗೆಯೇ ಯಾವತ್ತೂ ಕೂಡ ತಮ್ಮ ಸಂಗಾತಿ ಮೇಲಿರುವಂಥ ಗೌರವವನ್ನು ಕಡಿಮೆ ಆಗದ ರೀತಿಯಲ್ಲಿ ಅವರನ್ನು ಕಾಪಾಡಿಕೊಂಡು ಬರುವಂಥದ್ದು. ಅವರು ತಮ್ಮ ಸಂಗಾತಿಗೆ ಪ್ರೀತಿಯನ್ನು ತೋರಿಸುವಂಥ ವಿಧಾನ ಒಂದು ರೀತಿಯಲ್ಲಿ ವಿಸ್ಮಯಕಾರಿ ಅಂತ ಹೇಳಬಹುದು. ಇದೇ ಕಾರಣಕ್ಕಾಗಿ ಕರ್ಕಾಟಕ ರಾಶಿಯವರನ್ನು ಕೂಡ ಗ್ರೀನ್ ಫ್ಲಾಗ್ ಎಂಬುದಾಗಿ ಕರೆಯಲಾಗುತ್ತೆ. ನೆಕ್ಸ್ಟ್ ತುಲಾರಾಶಿ. ತುಲಾರಾಶಿಯವರು ಕೂಡ ವೈದಿಕ ಜ್ಯೋತಿಷದ ಪ್ರಕಾರ ಕಷ್ಟ ಸುಖಗಳು ಎನ್ನುವಂಥ ಒಂದು ಅಲೆಯಲ್ಲಿ ಜೀವನವನ್ನು ಯಾವ ರೀತಿಯಲ್ಲಿ ಬ್ಯಾಲೆನ್ಸ್ ಆಗಿ ನಡೆಸ್ಕೊಂಡು ಹೋಗಬೇಕು ಅನ್ನೋದನ್ನು ತುಲಾರಾಶಿಯವರ ಬಳಿ ಕಲಿತುಕೊಳ್ಬೇಕಾಗುತ್ತೆ. ಇವರನ್ನು ಪ್ರಾಕೃತಿಕ ಸಹಜ ಶಾಂತಿ ದೂತರು ಅಂತಲೇ ಕರೆಯಬಹುದು. ಅಷ್ಟರ ಮಟ್ಟಿಗೆ ಶಾಂತಿಯನ್ನು ಇಷ್ಟಪಡುವಂಥದ್ದು, ಹೆಚ್ಚಾಗಿ ಅಶಾಂತಿಯನ್ನು ತರುವಂಥ ಕಾರಣಗಳಿಗೂ ಕೂಡ ಇವರು ಗುರಿಯಾಗುವುದಿಲ್ಲ ಅನ್ನೋದನ್ನು ಪ್ರಮುಖವಾಗಿ ಎರಡು ತಿಳಿದುಕೊಳ್ಬೇಕಾಗಿದೆ. ಎಲ್ಲರೂ ತಿಳಿದುಕೊಳ್ಬೇಕಾದ ವಿಷಯ. ತಮ್ಮ ಸಂಗಾತಿಯ ಜೊತೆಗಿನ ಬಾಂಧವ್ಯ ಹಾಗೂ ಪಾಲುದಾರಿಕೆ ವಿಚಾರದಲ್ಲಿ ಇವರು ಸಮಾನತೆ ಸಾಮರಸ್ಯವನ್ನು ಬಯಸುವಂಥದ್ದು ಹಾಗೂ ಅವರು ಕೂಡ ತಮ್ಮ ಸಂಗಾತಿಗೆ ಅದನ್ನೇ ನೀಡುವಂಥದ್ದು. ತಮ್ಮ ಸಂಗಾತಿಯ ಜೊತೆಗೆ ಯಾವ ಸಂದರ್ಭದಲ್ಲಿ ಹೇಗೆ ಇರಬೇಕು ಅನ್ನೋದನ್ನು ತಿಳಿದುಕೊಂಡಿರುವಂಥ ತುಲಾರಾಶಿಯವರು ಇದೇ ಕಾರಣಕ್ಕಾಗಿ ಸಂಗಾತಿಯ ಪ್ರತಿಯೊಂದು ಆಯ್ಕೆಯಲ್ಲೂ ಕೂಡ ಮೊದಲನೇ ಸ್ಥಾನದಲ್ಲಿ ಕಾಣಿಸಿಕೊಳ್ಳುವಂಥದ್ದು. ಹಾಗೆಯೇ ತಮ್ಮ ರಿಲೇಷನ್ಶಿಪ್ ಎನ್ನುವಂಥ ಸಮುದ್ರದಲ್ಲಿ ತುಲಾರಾಶಿಯವರು ಈಜು ಮಾಡಬೇಕಾದ್ರೂ ಕೂಡ ಪ್ರವಾಹದ ಎದುರು ನಿಲ್ಲುವಂಥ ಸಾಮರ್ಥ್ಯವನ್ನು ಹೊಂದಿರುವಂಥವರು. ಹಾಗೆಯೇ ಮೀನರಾಶಿಯವರು ಕ್ರಿಯಾತ್ಮಕತೆ, ಸಹಾನುಭೂತಿ ಇರುವಂಥ ಮೀನರಾಶಿಯವರು ಬೇರೆಯವರ ಮನಸ್ಸಿನ ಆಳವನ್ನು ಅರ್ಥ ಮಾಡಿಕೊಳ್ಳುವಂಥ ಭಾವನಾತ್ಮಕತೆ ಕೂಡ ಅದರಲ್ಲಿ ಇದೆ ಅನ್ನೋದನ್ನು ತಿಳಿದುಕೊಳ್ಳಬಹುದು. ಅವರ ಮಾತುಗಳನ್ನು ಕೇಳಿಸಿಕೊಳ್ಳುವಂಥ ಒಂದು ಜೀವ ಇದ್ದರೆ ಸಾಕು, ಅವರಿಗೆ ಅವರು ಏನು ಬೇಕಾದರೂ ಕೂಡ ಮಾಡೋದಕ್ಕೆ ಸಿದ್ಧರು. ತಮ್ಮ ಸಂಗಾತಿ ತಮ್ಮ ಇಮ್ಯಾಜಿನೇಷನ್ಲಿ ಯಾವ ರೀತಿಯಲ್ಲಿ ಬೇಕಾದರೂ ಕೂಡ ವಿಹರಿಸುವುದಕ್ಕೆ ಅನುವು ಮಾಡಿಕೊಡುವಂಥ ರೀತಿಯಲ್ಲಿ ಇರುವಂಥದ್ದು. ತಮ್ಮ ಸಂಗಾತಿ ಬಯಸುವಂಥ ರೀತಿಯಲ್ಲಿ ಪ್ರತಿಯೊಂದು ರೀತಿಯಲ್ಲಿ ಕೂಡ ವಸ್ತುಗಳು ಇರಬೇಕು ಅನ್ನುವಂಥದ್ದನ್ನು ಬಯಸ್ತಾರೆ. ನಮ್ಮ ಸಂಗಾತಿ ಯಾವ ರೀತಿಯಲ್ಲಿ ವಸ್ತುಗಳು ಇರಬೇಕು ಅಂತ ಬಯಸ್ತಾರೋ ಅದನ್ನು ಅದೇ ರೀತಿಯಲ್ಲಿ ಇರುವಂಥ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದು. ಹೀಗಾಗಿ ಮೀನರಾಶಿಯವರು ವೈದಿಕ ಜ್ಯೋತಿಷದ ಪ್ರಕಾರ ಗ್ರೀನ್ ಫ್ಲ್ಯಾಗ್ಗಳು ಎಂಬುದಾಗಿ ಪರಿಗಣಿಸುತ್ತಾರೆ. ಒಬ್ಬ ಮಾದರಿ ಸಂಗಾತಿ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದನ್ನು ನೀವು ಇವರನ್ನು ನೋಡಿ ಅರ್ಥ ಮಾಡಿಕೊಳ್ಳಬಹುದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.